Hi guys, welcome back to my channel. ಇವತ್ತು ಡೇ 3 ಇನ್ ವಾರಣಾಸಿ. ಇವಾಗ ನಾವು ವಾರಣಾಸಿ ಪೂರ್ತಿಯಾಗಿ ಮುಗಿಸಿ, ಅಂದರೆ ರೂಮೆಲ್ಲ ಚೆಕ್ಔಟ್ ಮಾಡಿ ವಾರಣಾಸಿಯಿಂದ ಗಯಾಗೆ ಹೋಗ್ತಾ ಇದ್ದೀವಿ. ಬಟ್ ವಾರಣಾಸಿಲಿ ನಾವಿನ್ನೂ ಬೋಟಿಂಗ್ ಮಾಡೇ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಫಸ್ಟು ಬೋಟಿಂಗಿಗೆ ಹೋಗಬೇಕು. ಅದಾದ ನಂತರ ಇಲ್ಲಿಂದ ಗಯಾಗೆ 5 ಅವರ್ಸ್ ಏನೋ ಜರ್ನಿ ಅಂತ ಹೇಳಿದ್ದಾರೆ. ಸೊ ಇವತ್ತೆಲ್ಲ ಆಲ್ಮೋಸ್ಟ್ ಜರ್ನಿಯಲ್ಲೇ ಹೋಗುತ್ತೆ. ಆ್ಯಂಡ್ ಎಷ್ಟು ಪ್ಲೇಸಸ್ ಕವರ್ ಮಾಡೋಕ್ಕಾಗುತ್ತೆ ಅಷ್ಟು ಪ್ಲೇಸಸ್ನ ಕವರ್ ಮಾಡಿಸ್ತೀವಿ ಗಯಾದಲ್ಲಿ ಆ್ಯಂಡ್ ಬೋಧ್ ಗಯಾದಲ್ಲಿ ಅಂತ ಹೇಳಿದ್ದಾರೆ. ನೋಡೋಣ ಹೇಗೆ ಹೋಗುತ್ತೆ ಏನು ಅಂತೆಲ್ಲ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಾವು ಹೊರಟ್ವಿ. ಅದೇ ಫಸ್ಟು ಬೋಟಿಂಗ್ ಹತ್ರ ಹೋಗ್ಬಿಟ್ಟು ಮ್ಯಾಡಮ್ ಅವರು ಏನು ತಿಂತಾ ಇದ್ದಾರೆ? ಮ್ಯಾಗಿ ತಿಂತವ್ರೆ. ಸೊ ನಮ್ಮದು ಆಲ್ರೆಡಿ ಆಯಿತು, ನಾನು ರೂಮಲ್ಲೇ ತಿನ್ಕೊಂಡು ಬಂದೆ. ಇವಾಗ ಇಲ್ಲಿಂದ ಹಸಿ ಘಾಟ್ಗೆ ಹೋಗಿ ಬೋಟಿಂಗ್ ಮುಗಿಸ್ಕೊಂಡು ಡೈರೆಕ್ಟ್ ಗಯಾ. ಸೊ ಗಯಾದಲ್ಲಿ ಇವಾಗ ಪಿಂಡ ಪ್ರದಾನ ಆ ಥರ ಎಲ್ಲ ಪೂಜೆಗಳು ಮಾಡ್ತಾ ಇರ್ತಾರಲ್ಲ, ಸೊ ಆ ಥರ ಇದ್ದರೆ ಅದು ಆ ಕಾರ್ಯಗಳನ್ನು ಮಾಡ್ಕೋಬೋದು, ಅದಕ್ಕೂ ಟೈಮ್ ಇದೆ. ಸೊ ಬಟ್ ನಾವು ಅದನ್ನೆಲ್ಲ ಎಲ್ಲ ಮಾಡ್ತಾ ಇಲ್ಲಲ್ಲ. ಸೊ ನಮ್ಮದು ಬರೀ ವಿಸಿಟಿಂಗ್ ಅಷ್ಟೇ, ಎಲ್ಲ ಕಡೆನೂ ಹೋಗಿ ನೋಡ್ಕೊಂಡು ಬರ್ತೀವಿ, ಯಾವುದು ಪೂಜೆ ಇಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಜಾಸ್ತಿ ಮಾಡ್ತಾ ಇದ್ದೀವಿ. ಅಲ್ಲೋದಾಗ ನಮಗೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ನಾವಿಬ್ಬರೇ ಇರೋದ್ರಿಂದ ನಾವಿಬ್ಬರೇ ಹೇಗೆ ಪ್ಲ್ಯಾನ್ ಮಾಡ್ತೀವೋ ಸೊ ಹಾಗೆ ಇರುತ್ತೆ ಎಲ್ಲ. ಬನಾರಸ್ ರಿಜಿಸ್ಟ್ರೇಷನ್ ಗಾಡಿಗಳನ್ನ ಮಾತ್ರ ಒಳಗಡೆ ಅಲೋ ಮಾಡ್ತಾ ಇದ್ದಾರೆ, ಬೇರೆ ಯಾವ ಗಾಡಿನೂ ಅಲೋ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವೇ ಇವಾಗ ಆಟೋ ರೈಡ್ ತಗೊಂಡು ಹೋಗ್ತಾ ಇದ್ದೀವಿ. ಇಬ್ಬರಿಗೂ ಸೇರಿ 80 ರುಪೀಸ್ ಏನೋ ಹೇಳಿದ್ರು. ಇಲ್ಲಿಂದ ಜಸ್ಟ್ 1 ಕಿಲೋಮೀಟರ್ ಅಷ್ಟೇ. ಬಟ್ ಟೈಮ್ ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಆಟೋ ಬುಕ್ ಮಾಡ್ತೀವಿ, ಇಲ್ಲಾಂದ್ರೆ ನಾರ್ಮಲ್ ಆಗಿ ನಡ್ಕೊಂಡು ಹೋಗ್ಬಿಡ್ತೀವಿ. ಫಸ್ಟು ಈಗ ಹಸಿ ಘಾಟಿಗೆ ಹೋಗ್ಬಿಟ್ಟು ಬೋಟಿಂಗ್ ಮಾಡ್ಬಿಟ್ಟು ಗಯಾಗ್ ಹೊರಡ್ಬೇಕು. ನಿನ್ನೆ ನಾವು ಅರ್ಲಿ ಮಾರ್ನಿಂಗ್ ಬಂದಾಗ ಎಷ್ಟು ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಇವಾಗ ನೋಡಿ ಹಸಿ ರಶ್ ಇಲ್ಲ. ಅವ್ರು ಅದೇ ಹೇಳಿದ್ರು ಬೋಟಿಂಗಿಗೂ ತುಂಬಾ ರಶ್ ಇದೆ ಅಂತ. ಅಯ್ಯೋ, ಇವಾಗ ಬಂದು ಬೋಟ್ ಕೂತ್ಕೊಂಡ್ವಿ. ಇಲ್ಲಿ ಲೆಮನ್ ಟೀ ಮಾರ್ತಾ ಇದಾರೆ ಬೋಟ್ ಒಳಗಡೆ. ಈ ತರ ಇದೆ. ಚೆನ್ನಾಗಿದೆ. ಬಿಸಿಲಿದೆ ಅಂದ್ರೆ ಮಸ್ತಾಗಿ ಬಿಸಿಲಿದೆ. ಈ ಬಿಸ್ಲಿಗೆ ಮೊದ್ಲೇ ಕಣ್ ಕಾಣ ಇಲ್ಲ ನನಗ್ ಬೇರೆ.
ನೋಡಿ ಇವಾಗ ನೋಡು ಘಾಟ್ ನೋಡು, ಹರಿಶ್ಚಂದ್ರ ಘಾಟ್ ಅಂತ ನಾವು ಬೈತಾ ಇದ್ವಲ್ಲ ಮುಂಚೆ.
ಸಖತ್ತಾಗಿ ಕಾಣಿಸುತ್ತೆ ನೋಡಿ. ವಾವ್, ಇಲ್ಲಿ ನೋಡಿ ಇವಾಗ ಎಷ್ಟೊಂದು ಘಾಟ್. ವಾವ್, ಏನ್ ಸಖತ್ತಾಗಿದೆ. ಇವಾಗ ಎಷ್ಟೊಂದ್ ಘಾಟ್ಗಳನ್ನ ತೋರ್ಸ್ಕೊಂಡ್ ಹೋಗ್ತಾರೆ. ಹಂಗೆ ಅಕ್ಕಪಕ್ಕ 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 ಒಂದೊಂದೇ ಘಾಟ್ಗಳು ಇವಾಗ ಶುರು ಆಗುತ್ತೆ.
ಜನ ನೋಡಿ ಅಲ್ಲಿ ಎಷ್ಟು ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಕಾಣಿಸ್ತಿದ್ಯಲ್ಲ ಇದೇನೆ ಇವಾಗ ಇದು ನಾವು ಏನು ಹೋಗಿದ್ವಿ ವಿಶ್ವನಾಥ್ ಟೆಂಪಲ್. ಸೊ ಇದು ವಿಶ್ವನಾಥ್ ಟೆಂಪಲ್. ಅಲ್ಲಿಂದ ಒಳಗಡೆಯಿಂದಾನೇ ಎಂಟ್ರಿ ಇದೆ ಮಣಿಕರ್ಣಿಕಾ ಘಾಟಕ್ಕೆ ಬರಕ್ಕೆ. ಅಲ್ಲಿಂದ ಒಂಚೂರು ಮುಂದೆ ಹೋದ್ರೆ ಇದು ವಿಶಾಲಾಕ್ಷಿ ಮತ್ತೆ ಅನ್ನಪೂರ್ಣೇಶ್ವರಿ ಟೆಂಪಲ್ ಎಲ್ಲ ಫುಲ್ ಇದ್ರ ಸುತ್ತಮುತ್ತನೇ ಇರೋದು ಎಲ್ಲಾನು. ಸೊ ಅಲ್ಲಿ ಕಾಣಿಸ್ತಾ ಇರೋದೇ ಮಣಿಕರ್ಣಿಕಾ ಘಾಟ್. ಸಾರಿ, ಅಲ್ಲಿ ನೋಡಿ ರಶ್ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಕ್ಯೂ ನಿಂತಿರೋದು ಕಾಣಿಸ್ತಿದ್ಯಾ? ಯಪ್ಪ. ನೋಡಿ ಎಷ್ಟೊಂದ್ ಜನ ಇದ್ದಾರೆ ಅಂದ್ರೆ ಇಲ್ಲೇನೆ ಅಕ್ಕಪಕ್ಕ ಘಾಟ್ ಇರೋದು. ಅಲ್ಲಿರೋದು ಮಣಿಕರ್ಣಿಕಾ ಘಾಟ್ ನಾನು ಹೇಳಿದ್ನಲ್ಲ ಅದು. ಇಲ್ಲಿರೋದು ಭೋನ್ಸಾಲೆ ಘಾಟ್ ಅಂತೆ. ಯಪ್ಪ ಹೆವಿ ಇದೆ ಜನ ಅಂತೂ ಕೇಳಲೇಬೇಡಿ ಇಲ್ಲೆಲ್ಲ. ಸೊ ಇಲ್ಲಿಗೆ ಬರೋಕೆ 50 ರುಪೀಸ್, ವಾಪಸ್ ನಮ್ಮನ್ನ ಇಲ್ಲಿಂದ ಅಲ್ಲಿ ಕರ್ಕೊಂಡ್ ಬಂದ್ರಲ್ಲ ಅಲ್ಲಿಗೆ ಹೋಗೋಕೆ 100 ರುಪೀಸ್ ತಗೊಳ್ತಾರೆ. ಜನ ಇದ್ದಾರೆ ನೋಡಿ ಅಪ್ಪ, ಅಲ್ಲೆಲ್ಲ ತುಂಬ ಹೋಗ್ಬಿಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಅದಕ್ಕೆ ಅಲ್ವಾ. ಅಂಡ್ ಇದೆಲ್ಲ ಮೇನ್ ಮೇನ್ ಘಾಟ್ ಅಂತ ಅನ್ಸುತ್ತೆ ಅದಕ್ಕೆ. ಅದು ಮಣಿಕರ್ಣಿಕಾ ಘಾಟು ಮತ್ತೆ ಯಾವ್ದ್ಯಾವ್ದೋ ಸ್ಕಿಂಡಿಯಾ ಘಾಟ್ ಅಂತೆ. ಬೋಟಿಂಗ್ ಎಲ್ಲ ಆಯ್ತು, ಇವಾಗ ಹಂಗೆ ಬಂದ್ವಿ. ಇಲ್ಲಿ ಏನದು ರಬ್ಡಿ ಲಸ್ಸಿ ಅಂತೆ, 50 ರುಪೀಸು.
ಮತ್ತೆ ಬೇರೆಯವ್ರದ್ದು ವಾಯ್ಸ್.
ಸೊ ಟ್ರೈ ಮಾಡೋಣ ಅಂತ ತಗೊಂಡ್ವಿ. ಟೋಲಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು UP ಮತ್ತೆ ಬಿಹಾರ್ದು ಬಾರ್ಡರ್. ನಮ್ಮ ರೈಟಿಗೆ UP and ನಮ್ಮ ಲೆಫ್ಟಿಗೆ ಬಿಹಾರ್.
ಆಫ್ ಮಾಡ್ಬಿಟ್ಟು ಫಸ್ಟಿಂದ ಮಾಡು.
ಇನ್ನೊಂದು 10 ಹೆಜ್ಜೆ ಹೋದ್ರೆ ನಾವು ಬಿಹಾರಲ್ಲಿ ಇರ್ತೀವಿ. ಇವಾಗ UP ಇದು ಚೆಕ್ ಪೋಸ್ಟ್ ಆದಮೇಲೆ ಅದು ಬಿಹಾರ್. ಸೊ UP ಬಿಹಾರಿಗೆ ಎಂಟರ್ ಆಗ್ಬೇಕಾದ್ರೆ ಈ ಚೆಕ್ ಪೋಸ್ಟಿಗೆ ಬಂದು, ಅಂದರೆ ಅಲ್ಲಿ ಆಲ್ರೆಡಿ ಚೆಕ್ ಆಗಿರುತ್ತೆ, ಇಲ್ಲೊಂದ್ಸತಿ ಚೆಕ್ ಪೋಸ್ಟಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡಿ ನಮ್ಮನ್ನ ಬಿಹಾರ್ ಕಡೆಗೆ ಇವರೇ welcome ಮಾಡಿ. ಫೈನಲಿ ಬೋಧ್ಗಯಾಗೆ ಬಂದು ರೀಚ್ ಆದ್ವಿ. ಇವಾಗ ಬೋಧ್ಗಯಾದಲ್ಲಿ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು 7:45 ಆಗಿದೆ. ಇವಾಗ ನಾವು ಯಾವುದು ಆನಂದ್ ಇಂಟರ್ನ್ಯಾಷನಲ್ ಹೋಟೆಲ್ ಅಂತ ಹೇಳಿ ಬಂದು ಇಲ್ಲಿ ಉಳ್ಕೊಂಡಿದ್ದೀವಿ.
ಆನಂದ್ ಇಂಟರ್ನ್ಯಾಷನಲ್.
ಜಸ್ಟ್ ನಾವು ಚೆಕ್ ಇನ್ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ರೂಮು ಆಚೆಯಿಂದನೇ ಸಖತ್ತಾಗಿ ಕಾಣಿಸ್ತಿತ್ತು. And this is the entrance. ಅಂದರೆ ಎಂಟ್ರೆನ್ಸ್ ಈ ಕಡೆಯಿಂದ ಬಂದಿದ ತಕ್ಷಣ ಎಂಟ್ರೆನ್ಸ್ ಇದೆ. ಆ್ಯಂಡ್ ಇದು ವಾಶ್ರೂಮ್. ಆ್ಯಂಡ್ ಇದು ಸಪ್ರೇಟಾಗಿ, ಅಂದರೆ ಸ್ನಾನ ಮಾಡೋಕ್ಕೆಲ್ಲ ಸಪ್ರೇಟಾಗಿ ಇದೆ. ಹೇರ್ ಡ್ರೈಯರ್ ಎಲ್ಲ ಇದೆ. ಇದು ಸೋಪು ಮತ್ತು ಡೆಂಟಲ್ ಕಿಟ್ ಅದೆಲ್ಲ ನಾರ್ಮಲಾಗಿ ಇದ್ದೇ ಇರುತ್ತೆ. ಟವಲ್ಸು ಆ್ಯಂಡ್ ತುಂಬ ಕ್ಲೀನಾಗಿದೆ ವಾಶ್ರೂಮ್ ಎಲ್ಲನೂ ಸಖತ್ತಾಗಿದೆ.
ಆ್ಯಂಡ್ here ಒಂದು ವಾರ್ಡ್ರೂಬ್ ಇದೆ. ಎಕ್ಸ್ಟ್ರಾ ಪಿಲ್ಲೋಸ್ ಬೇಕು ಅಂದರೆ ಎಕ್ಸ್ಟ್ರಾ ಪಿಲ್ಲೋಸ್ ಎಲ್ಲನೂ ಇಟ್ಟಿದ್ದಾರೆ, ಸಖತ್ತಾಗಿದೆ. ಕವರ್ಸು ನೋಡಿ, ಕವರ್ ಬೇಕು ಅಂದರೆ ಎತ್ಕೊಂಡು ಹೋಗ್ಬೋದು. ಏನಾದರೂ ಅಕಸ್ಮಾತಾಗಿ ಐಟಮ್ ಜಾಸ್ತಿ ಆದಾಗ ಇರ್ತೀರ, ನಮ್ಮದು ಬಿಡಿ, ಯಾವಾಗಲೂ ಐಟಮ್ಗಳು ಹಿಂಗೆ ಬಿದ್ದಿರ್ತವೆ. ಅದಕ್ಕೆ ಎಲ್ಲಿ ಅರ್ಜೆಂಟಲ್ಲಿ ಎಲ್ಲ ಗಲೀಜು ಮಾಡಿಬಿಡ್ತೀನಿ ಅಂತ ಇವಾಗಲೂ ಬಂದಿದ್ದ ತಕ್ಷಣವೇ ರೂಮ್ ಟೂರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ವಾಟರ್ ಬಾಟಲ್ಸ್, ನೀರಿಟ್ಟಿದ್ದಾರೆ, ಗ್ಲಾಸು, ಕಾಫಿ ಗೀಫಿ ಮಾಡ್ಕೊಳ್ಳೋಕ್ಕೆಲ್ಲ ಏನೇನು ಬೇಕು ಪ್ರತಿಯೊಂದೂ ಇಟ್ಟಿದ್ದಾರೆ. Green tea. And almost ಎಲ್ಲ ಹೋಟೆಲ್ಸಲ್ಲೂ ಈ ಥರ ಕೆಟಲ್ಸ್ ಇದ್ದೇ ಇರುತ್ತೆ. ಒಂದು TV, ಕ್ಯೂಟಾಗಿರೋಂಥ ಚಿಕ್ಕದಾಗಿ ಕುತ್ಕೊಂಡು ಮಾತಾಡೋಕ್ಕೆ ಚೇರ್ಸ್ ಎಲ್ಲ ಹಾಕಿ ಸೆಟಪ್ ಮಾಡಿದ್ದಾರೆ. ಆ್ಯಂಡ್ ಸೂಪರಾಗಿದೆ. ಆದರೆ ಈ ವ್ಯೂವ್ನ ನಾನು ನಾಳೆ ಬೆಳಿಗ್ಗೆ ತೋರಿಸ್ತೀನಿ, ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಬೆಡ್ಡು ತುಂಬ ಚೆನ್ನಾಗಿದೆ, ನಮಗೆ ಸಖತ್ ಇಷ್ಟ ಆಯಿತು ರೂಮು.
11:30.
ಈಗ ಇದೇ ಹೋಟ್ಲಲ್ಲಿನೇ ನಮಗೆ ಡಿನ್ನರ್ ಸಹ ಇನ್ಕ್ಲೂಡ್ ಆಗಿತ್ತು. ಸೊ ಇವಾಗ ಡಿನ್ನರ್ ಮಾಡೋಣ ಅಂತ ಬಂದ್ವಿ. ಏನು ಸಖತ್ತಾಗಿದೆ, ಬಫೆ ಸಿಸ್ಟಮ್ ಇದೆ, ತುಂಬ ಚೆನ್ನಾಗಿದೆ. ಫಸ್ಟ್ ಊಟ ಮಾಡೋಣ ಬನ್ನಿ. ಆ್ಯಕ್ಚುಲಿ ಬಫೆ ಸಿಸ್ಟಮು ತುಂಬಾ ಸಖತ್ತಾಗಿದೆ. ಹೆವಿ ಫುಡ್ ವೆರೈಟಿ ಇದೆ. ಸೂಪು, ವೆಜಿಟೇಬಲ್ಸ್ ಸಲಾಡು ಇಲ್ಲ ನಾರ್ಮಲ್ ರಾ ವೆಜಿಟೇಬಲ್ಸ್ ಇಟ್ಟಿದ್ದಾರೆ. ಶಾವಿಗೆ, fried rice, mushroom curry, broccoli vegetable sauteed ಇಟ್ಟಿದ್ದಾರೆ. ಬಿಂದಿ, ಇದು ಬಂದ್ಬಿಟ್ಟು ಕಾರ್ನ್ ಟಿಕ್ಕಿ, ಇದು ಆಲೂ, ಆಮೇಲೆ ರೈಸ್ ಇಟ್ಟಿದ್ದಾರೆ, ಮತ್ತು ದಾಲ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫುಡ್ ಮಾತ್ರ. ಹಾಂ, ಸೊ ಇವಾಗ ಊಟ ಮಾಡುವ. ತುಂಬಾ ಆಪ್ಷನ್ಸ್ ಇದೆ ಊಟದಲ್ಲಿ. ಅಂದರೆ ಡಿನ್ನರಿಗೆ ನಾರ್ಮಲಾಗಿ ಈ ಥರ ಪ್ಯಾಕೇಜ್ ಬುಕ್ ಮಾಡ್ಕೊಂಡು ಬಂದಾಗ ಇಷ್ಟೊಂದು ಆಪ್ಷನ್ಸ್ ಫಸ್ಟ್ ಟೈಮ್ ಸಿಕ್ಕಿರೋದು. ಈವನ್ ಊಟನೂ ಅಷ್ಟೇ, ಅಂದರೆ ರೂಮು ಅಷ್ಟೇ ತುಂಬಾ ಚೆನ್ನಾಗಿದೆ. ನಮ್ಗೆ ಸಖತ್ ಇಷ್ಟ ಆಯಿತು. Hi guys, welcome back to my channel. ನಿನ್ನೆ ನೈಟ್ ಅದೇ ಊಟಕ್ಕೆ ಹೋದ್ವಲ್ಲ, ಊಟಕ್ಕೆ ಹೋಗಿ ಬಂದು ಮಲ್ಕೊಂಡ್ಬಿಟ್ವಿ. ಇವಾಗ ನಾವು ಬೋಧ್ಗಯಾದಲ್ಲಿ ಅಂದರೆ ಬೋಧಿ ವೃಕ್ಷ ಮತ್ತು ಬುದ್ಧನ್ ಟೆಂಪಲ್ಲು ಮತ್ತು ಈ ಟಿಬೆಟಿಯನ್ ಟೆಂಪಲ್ಸ್ ಅಂತೆಲ್ಲ ಒಂದಷ್ಟಿದ್ದಾವೆ. ಸೊ ಅದೆಲ್ಲ ಸೈಟ್ ಸೀಯಿಂಗ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತೇ 12 o'clockಗೆ ಬಂದು ಬೇಗ ಚೆಕ್ಔಟ್ ಮಾಡಿ ಪ್ರಯಾಗ್ರಾಜ್ಗೆ ಹೋಗಬೇಕು. ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಏನಿಲ್ಲ ಅಂದರೂ ಒಂದು 10 hours ಬೇಕೇ ಬೇಕು. ಸೊ ಅದಕ್ಕೆ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿ ಪಟ್ಟಂತ ಕ್ಯಾಬಲ್ಲೋ ಕುತ್ಕೊಂಡು ಹೊರಡಬೇಕು. ಬ್ರೇಕ್ಫಾಸ್ಟ್ ಆಪ್ಷನ್ಸ್ ಸಖತ್ತಾಗಿದೆ. ಇನ್ನು ಬೇಜಾನ್ ಆಪ್ಷನ್ ಇದೆ ಅಲ್ಲಿ. ನಾವು ಎಷ್ಟಾಗುತ್ತೋ ಅಷ್ಟು ತೊಗೊಂಡ್ವಿ. ಇಡ್ಲಿ, ಪೂರಿ, ಓಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲನೂ ಇದೆ. ನಾವು ಇಡ್ಲಿ ತೊಗೊಂಡಿದ್ದೀನಿ, ವಡೆ, ಫ್ರೂಟ್ಸು, ಜಾಮು, ಬ್ರೆಡ್ ಇದೆ, ಓಟ್ಸ್ ಇದೆ, ಸೆರ್ಲ್ಯಾಕ ಏನೋ ಇದೆ, ಕಾರ್ನ್ಫ್ಲೇಕ್ಸ್ ಇದೆ. ನೆನ್ನೆ ನೈಟ್ ನಾನಿಲ್ಲಿ ವೀಡಿಯೋನೇ ಮಾಡಲಿಲ್ಲ ಹೇಗಿದೆ ರೂಮ್ಸ್ ಅಂತ ತೋರ್ಸೋಕ್ಕೆ. ಸೊ ಈ ಥರ ಕಾಣಿಸುತ್ತೆ ಇದು ರಿಸೆಪ್ಷನ್ನು.
ಸೊ ಇದು ಸಿಟ್ಟಿಂಗ್ ಏರಿಯಾ. ಆ್ಯಂಡ್ ಇಲ್ಲೇ ಏನೋ ಮಿನಿ ಶಾಪಿಂಗ್ ಸೆಂಟರ್ ಥರ ಮಾಡಿದ್ದಾರೆ. ಇದು ಔಟ್ಸೈಡ್ ಪಾರ್ಕಿಂಗ್ ಜಾಗ. ಇದು ನಮ್ಮ ಕ್ಯಾಬ್ ಅವ್ರು ಕಾಯ್ತವ್ರೆ. ಇದು ಸೆಕ್ಯೂರಿಟಿ ಗಾರ್ಡ್ ಜಾಗ. ಹಾಂ, ಹಿಂಗಿದೆ ಆಚೆಯಿಂದ ರೂಮ್. ಯಾರಾದರೂ ಇಲ್ಲಿ ಬಂದರೆ ಹೋಟೆಲ್ ಆನಂದ್ ಇಂಟರ್ನ್ಯಾಷನಲ್ ಅಂತ ಇದೆ, ಒಂದ್ಸತಿ ಬನ್ನಿ, ಸಖತ್ತಾಗಿದೆ ಹೋಟೆಲ್. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ಬೋಧ್ಗಯಾದಲ್ಲಿ ಎಲ್ಲ ಸೈಟ್ ಸೀಯಿಂಗ್ ಮಾಡಕ್ಕಂತ ಬಂದ್ವಿ. ಈ ಪೊಲೀಸ್ಗಳ ಗಾಡಿನೇ ಬಿಡಲ್ಲ, ಅರ್ಧ ದುಡ್ಡು ಬರೀ ಈ ಥರ ಆಟೋಗಳಿಗೆ ಹೋಗ್ತಾ ಇದೆ. ಇವಾಗ ಇವರು ಎಲ್ಲ ಟೆಂಪಲ್ ತೋರಿಸ್ತಾರಂತೆ. ಪರ್ ಹೆಡ್ 200 ರುಪೀಸ್ ಕೊಡಿ ಅಂತ ಕೇಳ್ತಾ ಇದಾರೆ. ಫಸ್ಟ್ 300 ಕೇಳಿದ್ರು, ನಾವು ಆಗಲ್ಲ ಅಂತ ಹೇಳೋದಿಕ್ಕೆ ಇವಾಗ 200ಗೆ ಒಪ್ಕೋತಾ ಇದ್ದಾರೆ. ಸೊ 400 ರುಪೀಸು ಏನೋ 5 ಟೆಂಪಲ್ಸು ಏನು ಸೈಟ್ ಸೀಯಿಂಗ್ ಇದೆ ಅದನ್ನೆಲ್ಲ 1.5 ಗಂಟೆಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಪ್ರಾಬ್ಲಮ್, ಸುಮ್ಮನೆ ಬಂದಿದ್ದ ಪ್ಲೇಸ್ಗೆಲ್ಲಾನು ಯಾವುದು ಗಾಡಿಗಳೇ ಬಿಡ್ತಾ ಇಲ್ಲ ಪೊಲೀಸ್ಗಳು, ಬ್ಯಾರಿಕೇಡ್ಗಳು ಹಾಕ್ಬಿಟ್ಟು ಫುಲ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಇಲ್ಲಿಗೆಲ್ಲ ಗಾಡಿ ಬಿಡಲ್ಲ ಅಂತ ಹೇಳ್ತಾರೆ. ನೋಡಿ, ಕರ್ಮ ಟೆಂಪಲ್ ಅಂತೆ, ಬುದ್ಧಿಸ್ಟ್ ಟೆಂಪಲ್ ಇದು, ಚೆನ್ನಾಗಿದೆ. ಓ, ಜನ ನೋಡಿದವ್ರು ಇಂಗ್ಲೀಷೇ ಓದಕ್ ಬರಲ್ಲ ಅನ್ಕೊಳ್ಬೇಕು, ಅಷ್ಟು ಚೆನ್ನಾಗಿ ಓದಿದೆ ನಾನೀಗ. ಮೈ ಗಾಡ್, ಎಷ್ಟೆಷ್ಟು ಬೇಗ ಸೈಟ್ ಸೀಯಿಂಗ್ ಮುಗಿಸ್ಕೊತಾ ಇದ್ದೀವಿ ಅಂತ ಅಂದರೆ ಎಲ್ಲ ಬೇಗ ಕವರ್ ಆಗಲಿ ಅಂತ ಹೇಳಿ. ಇದೇನೆ the famous Buddha temple, ಬೋಧ್ಗಯಾದಲ್ಲಿರೋವಂಥದ್ದು. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ದೂರದಿಂದ. ಆ್ಯಂಡ್ ಇಲ್ಲೆಲ್ಲೂ ಎಂಟ್ರೆನ್ಸ್ ಫೀಸ್ ಇಲ್ಲ, ಯಾವ ಟೆಂಪಲಲ್ಲೂ ಎಂಟ್ರೆನ್ಸ್ ಫೀಸ್ ಎಲ್ಲ ಇಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಇಲ್ಲೆಲ್ಲ ನೋಡಿ ಈ ಥರ ಕಾಣಿಕೆ ಹಾಕೋದು, ನಮ್ದ್ರಲ್ಲಿ ಹಾಕ್ತೀವಲ್ಲ ಆ ಥರ ಅಲ್ಲ, ಸುಮ್ಮನೆ ಇಲ್ಲಿ ಕಾಣಿಕೆ ಹಾಕ್ಬಿಟ್ಟು ಹೋಗೋದು, ಯಾರು ಎತ್ಕೊಂಡೋಗಲ್ಲ ಅನ್ನೋ ನಂಬಿಕೆ, ಅದಕ್ಕೆ ಆ ಥರ ಹಾಕಿದ್ದಾರೆ. ಚೆನ್ನಾಗಿದೆ. ಈ ಕಡೆಯವ್ರನ್ನೆಲ್ಲ ನೀವು ಎಷ್ಟೇ ಜನ ನೋಡಿದ್ರು ಹಿಂಗೆ ರೆಡಿಯಾಗಿರ್ತಾರೆ ಸೇಮ್. ಬುದ್ಧಗಯ ಅಂತ ಹೇಳಿ ಸಖತ್ತಾಗಿದೆ ಟೆಂಪಲ್ ಆ್ಯಕ್ಚುಲಿ. ಇವ್ರು ನೋಡ್ರೆ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ. ಹೇಳ್ತಾರೆ ಇಲ್ಲಿ ನೋಡಿ ಹಾಕಿದ್ದಾರೆ ಇಂಡಿಯಾ ಥೈಲ್ಯಾಂಡ್ ಅಂತ, because ಇದು ಥೈ ಅವ್ರದ್ದು ಟೆಂಪಲ್, ಜಾಪನೀಸ್ ಟೆಂಪಲ್ ಥರ. ಬಟ್ ಸಖತ್ತಾಗಿತ್ತು. ನಾನು ಥೈಲ್ಯಾಂಡ್ಗೆ ಹೋದಾಗ ಸೇಮ್ ಇದೇ ಸ್ಟ್ರಕ್ಚರ್, ಇದೇ ಥರದ್ದು ಒಂದು ಟೆಂಪಲ್ಸ್ ಎಲ್ಲ ನೋಡಿದ್ದೆ, ಅದ್ರ ಬಗ್ಗೆ ಎಲ್ಲ ಹಾಕಿದ್ದಾರೆ. ಮಹಾಬೋಧಿ ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಪ್ರೇಯರ್ ರುಟೀನ್, ಅವ್ರು ಯಾವ ಥರ ರುಟೀನ್ ಇರುತ್ತೆ ಅವ್ರು ಪ್ರೇಯರ್ ಮಾಡೋದು ಪ್ರತಿಯೊಂದನ್ನು. ಬುದ್ಧಿಸ್ಟೇ ಪಟ್ಟಿ ಮುಖ, ಬುದ್ಧ ಪೂರ್ಣಿಮೆ ಅಂತೆಲ್ಲ ಬರುತ್ತಲ್ಲ ಅದ್ರ ದಿನ. Teachers remembrance ceremony, Dhamma seminar showing the direction, royal robe offering ceremony. ಒಂದಷ್ಟು ನಿಜ ಗೊತ್ತು, ಒಂದಷ್ಟು ನಿಜ ಗೊತ್ತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ.
ಒನ್ ಟೈಮ್ ಒಂದೊಂದು ಸತಿ ಹಾಗೆ ಎಲ್ಲ ಪ್ಲೇಸಸ್ಸು ನೋಡೋಕ್ಕಾಗಲ್ಲ, ಏನಾದ್ರು ಒಂದು ಮಾಡ್ತಾ ಇರ್ತಾರೆ. ಸೊ ಒಳಗಡೆ ಹಿಂಗಿದೆ, ಸಖತ್ತಾಗಿದೆ ಅಲ್ಲ?
ಏನ್ ಬಾರ್ಗೇನಿಂಗಾ?
ಅಲ್ಲ, ಕನ್ನಡದವ್ರು ಸಿಕ್ಕಿದ್ದಾರೆ.
ಹಾಂ,
ಕನ್ನಡ ಬರ್ತಲ್ಲ, ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಮಾತಾಡಿದ್ರೆ ತಗೋತೀವಿ, ಇಲ್ಲಾಂದ್ರೆ ತಗೊಳಲ್ಲ. ಕಡಿಮೆ ಮಾಡ್ಕೊಳ್ಳಿ.
150 ಮಾಡಿ.
5 ಪೀಸಸ್ ಇದೆ. ಇದೆಷ್ಟು? ಓಕೆ, ಪುಟ್ ಪುಟ್ಟದಿಲ್ವಾ ಬಿಗ್ದಾ? ಈಗ ಇವಾಗ ಶಾಪಿಂಗ್ ಮಾಡ್ಕೊಂಡು ಅಲ್ಲಿಂದ ಟಿಬೆಟಿಯನ್ ಟೆಂಪಲ್ ಅಂತ ಇದು. ಸೊ ಟಿಬೆಟಿಯನ್ ಟೆಂಪಲ್ ಕರ್ಕೊಂಡು ಬಂದಿದ್ದಾರೆ. ಅವ್ರು ಇರ್ತಾರಲ್ಲ, ಅಲ್ಲಿ ಕಾಣಿಸ್ತಾ ಇದಾರಲ್ಲ, ಅವರೇ ಟಿಬೆಟಿಯನ್ಸು. ಅವರು ಮತ್ತು ಈ ಲಡಾಖೀಸ್ ಅವ್ರದ್ದೆಲ್ಲ ಸೇಮ್ ಕಲ್ಚರೇನೆ. Because ನಾನು ಲಡಾಖ್ಗೆ ಹೋದಾಗ ಸೇಮ್ ಇವ್ರ ಥರನೇ ಸೇಮ್ ಇದೇ ಸೇಮ್ ಡ್ರೆಸ್ಸು ಮತ್ತು ಅವರು ಮಾತಾಡೋದು ಎಲ್ಲ ಸೇಮ್ ಇದೆ. ಬಟ್ ನಂಗೆ ಇದು ವಸ್ತು ಅನಿಸ್ಲಿಲ್ಲ, ನಾನು ಆಲ್ರೆಡಿ ನೋಡಿರೋದಕ್ಕೆ. ಏನೇನೋ ಇದೆ. ಸರ್ವಿಸ್ ಕ್ಲಿನಿಕ್ ಸರ್ವಿಸ್ ಆಫರ್ಡ್ ಅಂತೆ. ಓಕೆ, ಮೆಡಿಕಲ್ ಕ್ಲಿನಿಕ್ ಬೋಧ್ಗಯ. ಓಹೋ, ಮೆಡಿಕಲ್ ಎಲ್ಲ ಇದೆ ಒಳಗಡೆ. Way to temple. Temple close ಆಗೋಗ್ಬಿಟ್ಟಿದೆ, but ಒಳಗಡೆಯಿಂದ ಹಿಂಗೆ ಕಾಣಿಸುತ್ತೆ ಟೆಂಪಲ್ಲು. ಏನು ಎದುರುಗಡೆನೆ ಇನ್ನೊಂದು ಶಾಪ್ ಇದೆ ನೋಡಿ, ಮಹಾಬೋಧಿ ಮಂದಿರ ಅಂತೆ. ಸೊ ಅಲ್ಲೊಂದು ಟೆಂಪಲ್ ಇದೆ, ಅದನ್ನು ಮುಗಿಸ್ಕೊಂಡು ಬರುವ. This is how they look. ಎಷ್ಟು ಚಂದ ಮಾಡಿದ್ದಾರೆ ಅದನ್ನ. ಇದೆಲ್ಲ ಪ್ರಸಾದ. ಈ ಕಡೆ ಎಲ್ಲ ಟೆಂಪಲ್ಗೂ ನೀವು ಹೋಗಿ ಸೇಮ್ ಇದೇನೆ ಪ್ರಸಾದ ಸಿಗೋದು, ಏನು ಡಿಫ್ರೆನ್ಸ್ ಇಲ್ಲ. ಕಡಲೆಪುರಿ ಇಲ್ಲ ಈ ಥರ ಏನಂತಾರೆ ಅದು, ಪತಾಸೋ ಏನೋ ಅಂತಾರಲ್ಲ ಅದು, ಸ್ವಲ್ಪ ತಿನ್ನೋ ಐಟಮ್. ಆ್ಯಂಡ್ ಸಿಂಧೂರ್ ಬಳೆ ಇವೆಲ್ಲ. ಇಲ್ಲಿ ನೋಡಿ, ದೀಪ ಹಚ್ಚಂಗಿದ್ರೆ ಇಲ್ಲಿ ತೊಗೊಳ್ಬೋದು ದೀಪಕ್ಕೆ. ಏನೇನೋ ಇಟ್ಟಿವ್ರಿ. Welcome to Mahabodhi Mahavira temple. So ಇದೇನೆ ಇಲ್ಲಿನ ಫೇಮಸ್ ಟೆಂಪಲ್ ಇದೆ ಅಲ್ಲ ಬ್ರೋ, ನಾವು ನಿನ್ನೆ ನೋಡ್ತಾ ಇದ್ದಿದ್ದು.
ವರ್ಲ್ಡ್ ಹೆರಿಟೇಜ್
ಹಾಂ, ಸೊ ಇದೇನೆ ಫೇಮಸ್ ಟೆಂಪಲ್ಲು. ತಡಿ, ಒಳಗಡೆ ಹೋಗೋವರೆಗೂ ಮಾಡ್ತೀನಿ. ಇದು ಬಂದ್ಬಿಟ್ಟು ಟೂರಿಸ್ಟ್ ಅಸಿಸ್ಟೆನ್ಸ್ ಸೆಂಟರ್ ಇದೆ ನೋಡಿ.
ಅಲ್ಲಿ ನೋಡು, ಅಲ್ಲಿ ಕಾಣಿಸ್ತಾ ಇದೆ ನೋಡು.
ಅಲ್ಲಿದೆಯಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇನೆ ಟೆಂಪಲ್ಲು. ಟೂರಿಸ್ಟ್ ಅಸಿಸ್ಟೆನ್ಸ್ ಇದೆ, ಏನಾದರೂ ಬೇಕು ಅಂದರೆ ಕೇಳ್ಬೋದು. ಪೊಲೀಸವರೆಲ್ಲ ಅಲೋ ಮಾಡ್ತಾರೆ ಇಲ್ಲಿ. ಕ್ಯಾಮ್ರಾ ಟಿಕೆಟು, ಕ್ಯಾಮ್ರಾ ಒಳಗೆ ತೊಗೊಂಡೋಗ್ಬೇಕು ಅಂದರೆ ದುಡ್ಡು ಪೇ ಮಾಡಬೇಕು. ಅಲ್ಲಿ ಕ್ಲಾಕ್ ರೂಮ್ ಇದೆ, ಲಗೇಜ್ ರೂಮ್ಸ್ ಇದೆ, ಎಲ್ಲನೂ ಇದೆ. ಆರಾಮಾಗಿ ಬಂದು ತಗೋಬೋದು. ಇಲ್ಲಿ ಶೂ ಸರ್ವಿಸ್ ಇದೆ, BTMC ಅಂತ ಏನೋ ಇದೆ ನೋಡಿ, Government of Bihar Department of Tourism. And phone free ಆಗಿದೆ, ಮತ್ತು ಸರ್ವೀಸು ಫೋನ್ ಇಡೋಕ್ಕೆ, ಬ್ಯಾಗ್ ಇಡೋಕ್ಕೂ ಫ್ರೀ ಸರ್ವಿಸ್ ಇದೆ. ಬುಕ್ ಶಾಪ್ಸ್ ಇದೆ, ಎಲ್ಲನೂ ಇದೆ.
ನೈ ಭಯ, ನೈ ನೈ, ತುಂಬಾನೇ ಚೆನ್ನಾಗಿದೆ. ಬೋಧ್ ಗಯಾ ಮಹಾವೀರ್ ಟೆಂಪಲ್ದು ದರ್ಶನ ಆಯ್ತು.
ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿತ್ತು ಪ್ಲೇಸ್ ಅಂದ್ರೆ ಲಿಟ್ರಲಿ ರಿಗ್ರೆಟ್ ಮಾಡ್ತಾ ಇದೀವಿ, ಅಂದ್ರೆ ಫೋಟೋಸ್ ವಿಡಿಯೋಸ್ ಏನು ಮಾಡಕ್ಕೆ ಆಗ್ಲಿಲ್ವಲ್ಲ ಅಂತ. ನನ್ಗೆ ಯೂಟ್ಯೂಬ್ಗೆ ಹಾಕ್ಬೇಕು ಅನ್ನೋ ತುಂಬಾ ಆಸೆ ಇತ್ತು, ಬಟ್ ಫೋನ್ ಅಲೋನೇ ಮಾಡ್ಲಿಲ್ಲ. ಬಟ್ ಸೀರಿಯಸ್ ಆಗಿ ಬೇರೆನೆ ವೈಬ್ ಇತ್ತು. ಬಟ್ ಅದು ಹೇಳಿದ್ರೆ ಅರ್ಥ ಆಗಲ್ಲ, ಫೀಲ್ ಮಾಡಿದ್ರೆ ಅಷ್ಟೇ ಗೊತ್ತಾಗೋದು. ಅಲ್ಲಿ ಹೋಗಿ ಬೋಧಿ ವೃಕ್ಷದ ಕೆಳಗಡೆ ನಾವು ಕುತ್ಕೊಂಡು ಮೆಡಿಟೇಟ್ ಮಾಡೋದು, ಇಲ್ಲ ಅಲ್ಲಿನ ಜನ ಬಂದು ಅವ್ರೇನೇನೋ ರಿಚುವಲ್ಸ್ ಮಾಡ್ತಿರ್ತಾರಲ್ಲ, ಅದೆಲ್ಲ ನೋಡಕ್ಕೆ ಒಂಥರ. ಬಟ್ ಇಡೀ ಟೆಂಪಲ್ ವೈಬೇ ಮಸ್ತಾಗಿತ್ತು. ಅಂಡ್ ಅಲ್ಲಿಂದ ಪಕ್ಕದಲ್ಲಿ ಅವರು ದೀಪ ಅಂಟಿಸ್ತಾರೆ. ಎಷ್ಟು 10,000 ಅಲ್ಲ, 10,000 ದೀಪನ ಬಟ್ಟರ್ ಬೆಣ್ಣೆಯಲ್ಲಿ ಹಚ್ಚಿರೋ ದೀಪ ಒಂದು ಪೂರ್ತಿ ರೂಮ್ ಒಳಗಡೆ ಫುಲ್ ಕ್ಲೋಸ್ ಮಾಡಿರ್ತೀವಿ, ಯಾರನ್ನೂ ಬಿಡಲ್ಲ.
ಬಟರ್ ದೀಪ.
ನಾವ್ ಕೇಳ್ಕೊಂಡಿದ್ದಕ್ಕೆ ನಮ್ಮನ್ನ ಬಿಟ್ರು. ನಾವು ಒಂದಷ್ಟು ದೀಪಗಳನ್ನ ಹಚ್ಚಿಸ್ಬಿಟ್ಟು ಬಂದ್ವಿ. ಎಷ್ಟು ಬಿಸಿಯಾಗಿತ್ತು ಅಂದ್ರೆ ಆ ರೂಮ್ ಒಳಗಡೆ ಪೂರ್ತಿ ಅಬ್ಬಾ. ಬಟ್ ಆ ದೀಪ 10,000 ದೀಪ ಒಂದೇ ಸತಿ ನೋಡೋದಿದೆಯಲ್ಲ, ಅದು ಒಂದೇ ರೂಮಲ್ಲಿ ಅಷ್ಟು ಕತ್ಲೆಲಿ ಸಖತ್ತಾಗಿ ಕಾಣಿಸ್ತಿತ್ತು. ಅಂಡ್ ಟೆಂಪಲ್
ತರ ಮಾಡಿ.
ಆ ಟೆಂಪಲ್ ನ ನೋಡೋದೇ ಒಂದು ಸಕ್ಕದಾಯ್ತು. ಅದೇ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ. ಬಟ್ ನಾನು ಆದ್ರೆ ಬಿಟ್ಟನ ಅಲ್ಲಿ ಇಲ್ಲಿ ಹುಡುಕ್ಬಿಟ್ಟು ಹಾಕ್ತೀನಿ. ಬಟ್ ಇಡೀ ಟೆಂಪಲ್ ವೈಬ್ ಮಾತ್ರ ಮಸ್ತಾಗಿತ್ತು. ಅಂಡ್ ಈವನ್ ಟೆಂಪಲ್ ಅಷ್ಟೇ ಸೂಪರ್ ಆಗಿತ್ತು, ನಮಗ್ ಖುಷಿ ಆಯ್ತು. ಅಂಡ್ ಈ ಪ್ಲೇಸ್ ಫೋಟೋ ತೆಗಿಯಕ್ಕೆ ಅಂದ್ರೆ ವಿಡಿಯೋಸ್ ಇಲ್ಲ ಅನ್ನೋದೇ ಬೇಜಾರು, because ಅಷ್ಟು ಚೆನ್ನಾಗಿತ್ತು. ತೋರ್ಸೋ ಅಂತ ಪ್ಲೇಸ್ನ ತೋರ್ಸಕ್ ಆಗ್ಲಿಲ್ಲ. ಬಟ್ ಎನಿವೆ ನಾನು ಅಲ್ಲಿ ಇಲ್ಲಿ ಬಿಟ್ನ ಹುಡುಕ್ಬಿಟ್ಟು ಟ್ರೈ ಮಾಡ್ತೀನಿ ಹಾಕಕ್ಕೆ ಸಿಕ್ಕಿದ್ರೆ ಅದನ್ನೆಲ್ಲಾನು. ಇವಾಗ ನಾವು ರೂಮ್ ಕಡೆಗೆ ಹೋಗ್ತಾ ಇದೀವಿ. ಬೇಗ ಬೇಗ ರೂಮ್ಗೆ ಹೋಗಿ ಚೆಕ್ಔಟ್ ಮಾಡಿ ನೆಕ್ಸ್ಟ್.
ಬನ್ನಿ ಅಂತ ಯಾರು ಬರ್ತಾರೆ?